ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದರೆ ಅದು ಖಾದರ್ ಅವರಿಗೆ ಕಟ್ಟಿಟ್ಟ ಬುತ್ತಿ.
ಅವರು ಕೇವಲ ರಾಜಕಾರಣದ ಮಾತು ಮಾತಾಡ್ತಾರೆ ಹೊರತು ಜನಸಾಮಾನ್ಯರ ಭಾವನೆಗಳಿಗೆ ಸ್ಪಂದನೆ ಮಾಡುವಂಥ ಯಾವುದೇ ಕೆಲಸ ಕಾರ್ಯವನ್ನು ಅವರು ಇವತ್ತಿನವರೆಗೆ ಮಾಡಲಿಲ್ಲ.
ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ.
ಇದಕ್ಕಿಂತ ಕ್ಲಿಷ್ಟಕರ ಪರಿಸ್ಥಿತಿ ಹಿಂದೆ ಇತ್ತು.
ಸಂಘ ಪರಿವಾರದ ಹಿನ್ನೆಲೆ ಕೂಡ ಇವರಿಗೆ ಬಲವಾಗಿರುವಂಥದ್ದು ಅಂತ ಸತೀಶ್ ಕುಂಪಲ.
ವರ್ಗಾವಣೆಯ ದಂಧೆಯನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಈ ಸರ್ಕಾರ ಅಂದರೆ ವರ್ಗಾವಣೆ ಸರ್ಕಾರ. ನಮ್ಮ ಸಭಾಪತಿಯಾಗಿರುವಂಥ UT Khader ಇದ್ದಾರೆ. ನಿಜವಾಗಿ UT Khader ಅವರಿಗೆ ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಕಾಲ ಅವಕಾಶ ಇದೆ. ರಾಜ್ಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಹೊರತು ಜನಪರವಾದಂಥ ಯಾವುದೇ ಕೆಲಸ ಕಾರ್ಯಗಳು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ. ಇವತ್ತಿನವರೆಗೆ ಅವರಿಗೆ 50 ಲಕ್ಷ ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಎಲ್ಲ ಹಿಂದೂಗಳ ಭಾರಿ ದೊಡ್ಡ ಪ್ರತೀಕ್ಷೆ ಇದ್ದಂಥದ್ದು ಅದು ರಾಮ ಮಂದಿರ.
ಕಾಂಗ್ರೆಸ್ ಯಾವತ್ತೂ ಕೂಡ ನಾವು ರಾಮ ಮಂದಿರ ಮಾಡ್ತೇವೆ ಅಂತ ಹೇಳಲೇ ಇಲ್ಲ. ನಾವು ರಾಮ ಮಂದಿರವನ್ನು ವಿರೋಧ ಮಾಡಿದರೆ ಏನಾದರೂ ತೊಂದರೆ ಆಗ್ತದಾ? ಭಾರತೀಯ ಜನತಾ ಪಾರ್ಟಿ ಎಲ್ಲಿ ಸಹ ನಾವು ಮಂದಿರ ನಿರ್ಮಾಣ ಮಾಡಲಿಕ್ಕೆ ತೊಂದರೆ ಮಾಡ್ತೇವೆ ಅಂತ ಎಲ್ಲಿ ಸಹ ಹೇಳಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಒಂದು ಕೊಟ್ಟಂತ ಭರವಸೆಯನ್ನು ಈಡೇರಿಸಿದಂಥ ಒಂದು ಸುಸಂದರ್ಭ.
ನಮಸ್ತೆ ವೀಕ್ಷಕರೇ, ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರ ಜವಾಬ್ದಾರಿಗಳಿರ್ಬೋದು, ಇನ್ನು ಅನೇಕ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ BJPಯಲ್ಲಿ ಒಂದು ಹೊಸ ಉತ್ಸಾಹ, ಹೊಸ ಹುಮ್ಮಸ್ಸು ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳಿದರೆ, ನಳಿನ್ ಕುಮಾರ್ ಕಟೀಲ್ ಅವರು ಹಾಕಿಕೊಟ್ಟಂಥ ಹಾದಿಯಲ್ಲಿ ವಿಜಯೇಂದ್ರ ಅವರು ಮತ್ತಷ್ಟು ಪಕ್ಷವನ್ನು ಗಟ್ಟಿ ಸಂಘಟನೆ ಮಾಡುವಲ್ಲಿ, ಮತ್ತಷ್ಟು ಬಲವರ್ಧನೆ ಮಾಡುವಲ್ಲಿ ಏನು ಮುನ್ನುಗ್ತಾರೆ ಅನ್ನುವಂಥದ್ದು BJPಗಳ ಹಿರಿಯರ, ಸಂಘ ಪರಿವಾರದ ಎಲ್ಲರ ನಂಬಿಕೆ ಕೂಡ. ಈ ನಿಟ್ಟಿನಲ್ಲಿ ಸಂಘ ಪರಿವಾರದಲ್ಲಿ ನಿಷ್ಠಾವಂತರಾಗಿ ದುಡಿಯುತ್ತಾ ಇರುವಂಥ ಒಂದಷ್ಟು ಜನರಿಗೆ ಈ ಬಾರಿ BJP ಮಣೆಯನ್ನು ಹಾಕುವಂಥದ್ದಲ್ಲಿ ಮುಂದಾಗಿದೆ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರ ಆಯ್ಕೆ ಕೂಡ ಇದೇ ನಿಟ್ಟಿನಲ್ಲಿ ಆಗಿದೆ ಅಂತ ಎಲ್ಲರದ್ದು ಅಭಿಪ್ರಾಯ ಇರುವಂಥದ್ದು. ಸಂಘ ಪರಿವಾರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಅನ್ಯಾನ್ಯ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಮಾತ್ರವಲ್ಲದೆ ಭಾರತೀಯ ಜನತಾ ಪಕ್ಷದಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು, ಅದರಲ್ಲೂ ವಿಶೇಷವಾಗಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದರೆ ಅದು ಖಾದರ್ ಅವರಿಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಕರೀತಾ ಇದ್ರು. ಅಂಥ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ತಾನು ಅಭ್ಯರ್ಥಿಯಾಗಿ ಕಳೆದ ಚುನಾವಣೆಯಲ್ಲಿ ಖಾದರ್ ಅವರನ್ನು ಫೇಸ್ ಮಾಡಿರ್ತಕ್ಕಂಥ ಒಂದು ಟಫ್ ಕ್ಯಾಂಡಿಡೇಟ್ ಅಂತಲೇ ಹೇಳ್ಬೋದು. ಮತ್ತು ಸಂಘಟನೆಯಲ್ಲೂ ಕೂಡ ಸಾಕಷ್ಟು ಅನುಭವವನ್ನು ಹೊಂದಿದ್ದಂಥವರು, ಬೇರೆ ಬೇರೆ ಚುನಾವಣೆಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳ ಉಸ್ತುವಾರಿಯಾಗಿ ತಾವು ಕೆಲಸವನ್ನು ಮಾಡಿರ್ತಕ್ಕಂಥವರು ಮಾತ್ರ ಅಲ್ಲದೆ ಏನು ಸಂಘ ಪರಿವಾರದ ಹಿನ್ನೆಲೆ ಕೂಡ ಇವರಿಗೆ ಬಲವಾಗಿರುವಂಥದ್ದು ಅಂತ ಸತೀಶ್ ಕುಂಪಲ ಅವರನ್ನು ಭಾರತೀಯ ಜನತಾ ಪಕ್ಷ ಆಯ್ಕೆಯನ್ನು ಮಾಡುವುದರ ಮೂಲಕ ಸಂಘ ಪರಿವಾರದ ಹಿನ್ನೆಲೆ ಇರುವಂಥವರಿಗೆ ಮಣೆ ಹಾಕತಕ್ಕಂಥ ಕೆಲಸವನ್ನು ಮತ್ತೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದೆ ಅಂತಲೇ ಹೇಳ್ಬೋದು. ಎಸ್, ಸತೀಶ್ ಕುಂಪಲ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ನೂತನ ಜಿಲ್ಲಾಧ್ಯಕ್ಷರು. ಅವರ ಜೊತೆ ಒಂದಷ್ಟು ಈ ಸಮಯದಲ್ಲಿ ಯಾವ ರೀತಿಯಾಗಿ ಪಕ್ಷವನ್ನು ಸಂಘಟನೆಯನ್ನು ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾವ ರೀತಿ ಓಡಾಟಗಳನ್ನು ಮಾಡ್ತಾರೆ ಅನ್ನೋದನ್ನು ಮಾತಾಡೋಣ. ಸತೀಶ್ ಕುಂಪಲ ಅವರು ಮೊದಲ ಸಂದರ್ಶನವನ್ನು ನಮಗೆ ಕೊಡ್ತಾ ಇದ್ದಾರೆ. ಎಸ್, ಸತೀಶ್ ಕುಂಪಲ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸತೀಶ್ ಕುಂಪಲ ಅವರೇ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಅಭಿನಂದನೆಗಳು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಮೊದಲನೇದಾಗಿ ನಿಮ್ಮ ಹತ್ರ ಕೇಳುವಂಥದ್ದು, ಎಷ್ಟು ಖುಷಿ ಆಗ್ತಾ ಇದೆ, ಎಕ್ಸ್ಪೆಕ್ಟ್ ಮಾಡಿದಿರಾ ಜಿಲ್ಲಾಧ್ಯಕ್ಷ ಆಗ್ತೀರಿ ಅಂತ?
ನಾನು ಅತ್ಯಂತ ಕೆಳಸ್ತರದ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ಬಂದವ. ಸ್ವಾಭಾವಿಕವಾಗಿ ಸಂಘಟನೆಯಲ್ಲಿ ನನಗೆ ಯಾವ ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿಯನ್ನು ನಿಭಾಯಿಸೋದು ಮಾತ್ರ ನನ್ನ ಜವಾಬ್ದಾರಿ. ನನಗೆ ಈ ಜವಾಬ್ದಾರಿಯನ್ನು ಘೋಷಣೆ ಮಾಡಿದ ತಕ್ಷಣ ಸ್ವಾಭಾವಿಕವಾಗಿ ಮನಸ್ಸಿಗೆ ಅನಿಸಿದ ಒಂದು ಸಾಮಾನ್ಯ ಕಾರ್ಯಕರ್ತನಿಗೆ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅವಕಾಶ ಕೊಡ್ತದೆ ನಾನು ತಿಳ್ಕೊಂಡಿದ್ದೇನೆ. ಆ ಕ್ಷಣದಿಂದ ಯೋಚನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘಟನಾತ್ಮಕ ಕೆಲಸ ಮಾಡಬೇಕು ಎನ್ನುವ ಜವಾಬ್ದಾರಿಯ ನೆಲೆಯಲ್ಲಿ ಯೋಚನೆ ಮಾಡಿದ ಹೊರತು ಖುಷಿಯನ್ನು ಅದನ್ನು ಖುಷಿ ಥರ ತಗೊಳ್ಳೋದಕ್ಕಿಂತ ಜವಾಬ್ದಾರಿ ಅಂತ ತಗೊಂಡಿದ್ದೇನೆ.
ಎಸ್, ಇವತ್ತು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿತ್ತು ಈ ಹಿಂದೆ. ಆದರೆ ಮೊನ್ನಿನ ಚುನಾವಣೆಯಲ್ಲಿ ಅಧಿಕಾರವನ್ನು ಕಳ್ಕೊಳ್ತಕ್ಕಂಥ ಸ್ಥಿತಿ ಭಾರತೀಯ ಜನತಾ ಪಾರ್ಟಿಗೆ ಬಂತು. ಮಾತ್ರ ಅಲ್ಲ, ಏನು ಬಹಳ ದೊಡ್ಡ ಅಂತರ ಭಾರತೀಯ ಜನತಾ ಪಾರ್ಟಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಇರುವಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸೊ ಈ ಕ್ಲಿಷ್ಟಕರ ಪರಿಸ್ಥಿತಿ ಅಂತಲೇ ಕರಿಬೋದು. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಗಮನಿಸಿದರೆ ಇಲ್ಲಿ ಮೊದಲು 7 ಕ್ಷೇತ್ರದಲ್ಲಿ, 8 ವಿಧಾನಸಭಾ ಕ್ಷೇತ್ರದಲ್ಲಿ 7 ಕ್ಷೇತ್ರದಲ್ಲಿ MLAಗಳಿದ್ರು. ಈ ಬಾರಿ 6 ಕ್ಷೇತ್ರದಲ್ಲಿ MLAಗಳಿದ್ದಾರೆ. ಸೊ ಒಂದು ಕ್ಷೇತ್ರ ಮತ್ತೆ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಮೈನಸ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಈ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ತಾವು ಜಿಲ್ಲಾಧ್ಯಕ್ಷರಾಗಿದ್ದೀರಿ. ಸೊ ಯಾವ ರೀತಿ ಜಿಲ್ಲೆಯಲ್ಲಿ ಮತ್ತೆ ಪಕ್ಷವನ್ನು ಸಂಘಟನೆ ಮಾಡ್ತೀರಿ?
ಇದಕ್ಕಿಂತ ಕ್ಲಿಷ್ಟಕರ ಪರಿಸ್ಥಿತಿ ಹಿಂದೆ ಇತ್ತು. ಭಾರತೀಯ ಜನತಾ ಪಾರ್ಟಿ 2 ಶಾಸಕರನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಸಂಘಟನೆಯನ್ನು ಮುಂದೆ ತಗೊಂಡು ಬರುವಂಥ ಕೆಲಸವನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಅದು ನಮಗೆ ಪ್ರೇರಣೆ. ಈ ಒಂದು ಕ್ಷಣಿಕದ ನಮ್ಮ ಸೋಲು ಅಥವಾ ನಮಗೆ ಆಗಿರುವಂಥ ಸೀಟ್ ಕಡಿಮೆ ಆಗಿರುವಂಥದ್ದು ಇದೆಲ್ಲ ದೊಡ್ಡ ಸಂಗತಿ ಅಲ್ಲ. ಇದು ಮುಂದಿನ ದಿನಗಳಲ್ಲಿ ಇದು ಖಂಡಿತವಾಗಿ ರಿಕವರಿ ಆಗ್ತದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಾವು ಗೆಲ್ತೇವೆ. ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಶಕ್ತಿ ತುಂಬುವಂಥ ಕೆಲಸವನ್ನು ಕಾರ್ಯಕರ್ತರು ಮಾಡ್ತಾರೆ, ಮತದಾರರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಬೆಂಬಲವನ್ನು ಕೊಡ್ತಾರೆ.
ಎಸ್, ಈಗ ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಇದು ಹಿಂದುತ್ವದ ಪ್ರಬಲ ಭದ್ರಕೋಟೆ ಅಂತಲೇ ಕರೆಯುವಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಇಲ್ಲಿನ ಚುನಾವಣೆಗಳು ಅಂತ ಹೇಳಿದರೆ ಅದು ಬಹಳ ಈಸಿ ಗೋಯಿಂಗ್ ಆಗಿ ಒಂದು ವ್ಯವಸ್ಥೆಯಾಗಿ ಇರುವಂಥದ್ದು. ಆದರೆ ಹಿಂದುತ್ವದ ಆಧಾರದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಈ ಭಾಗದ ನಾಯಕರು ಒಂದಷ್ಟು ಬಂಡಾಯವಾಗಿರುವಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ದೊಡ್ಡ ತಲೆನೋವಾಗಿ ಇಡೀ ಜಿಲ್ಲೆಯಲ್ಲಿ ಪರಿಣಾಮ ಆಗಿದೆ. ಇವತ್ತು ಪುತ್ತೂರಿನಲ್ಲಿ ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಅಥವಾ ಸತ್ಯಜಿತ್ ಸುರತ್ಕಲ್ ಅಂತ ನಾಯಕರಿರ್ಬೋದು, ಸಂಘ ಪರಿವಾರದಲ್ಲಿ ಕೆಲಸ ಮಾಡಿರತಕ್ಕಂಥವ್ರು ಅವರನ್ನು ಕಡೆಗಣಿಸಿದ್ದಾರೆ ಅನ್ನುವಂಥ ಇದು ಆರೋಪಗಳು ಮತ್ತು ಬಂಡಾಯಗಳು. ಈ ಹೊತ್ತಿನಲ್ಲಿ ಯಾವ ರೀತಿ ಇದನ್ನೆಲ್ಲ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಜಿಲ್ಲಾಧ್ಯಕ್ಷ ಆಗಿ ಮಾಡ್ತೀವಿ?
ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾನು 3 ಸಲ ಈ ಜಿಲ್ಲೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವ.
ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸ್ಪರ್ಧೆ ಮಾಡಿದ ಅನುಭವ ನನಗಿದೆ. ಒಟ್ಟು ಕಾರ್ಯಕರ್ತನಾಗಿ ಜಿಲ್ಲಾ ಪಂಚಾಯತ್ನ ಒಂದು ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ ಅನುಭವ ನನಗಿದೆ. ಈ ರೀತಿಯ ಸಮಸ್ಯೆಯನ್ನು ಯಾವ ರೀತಿ ನಿಭಾಯಿಸಬೇಕು, ಯಾವ ರೀತಿ ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗಬೇಕು, ಈ ಬಗ್ಗೆ ಎಲ್ಲ ಹಿರಿಯರ ಮಾರ್ಗದರ್ಶನ ಪಡ್ಕೊಂಡೇ ಮುಂದೆ ಹೋಗುವ. ಆದ್ದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ, ಎಲ್ಲವೂ ಸರಿಯಾಗ್ತದೆ. ಸಂಘಟನೆ ಗಟ್ಟಿಯಾಗಿ ಬೆಳೆಯುವಂಥದ್ದಕ್ಕೆ ಏನೆಲ್ಲ ಯೋಚನೆ ಮಾಡ್ಬೋದು ಅದನ್ನು ಖಂಡಿತವಾಗಿ ನಾನು ಮಾಡ್ತೇನೆ.
ಎಸ್, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೇಸ್ ಸರ್ಕಾರ ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಅದು ಮಾತ್ರ ಅಲ್ಲದೆ ಸಾಕಷ್ಟು ಅನುದಾನಗಳನ್ನು, ಸಾಕಷ್ಟು ಕೆಲಸಗಳ ಭರವಸೆಯನ್ನು ನೀಡಿತ್ತು. ಸೊ ಇವತ್ತು ಅಷ್ಟು ಮಟ್ಟಿನಲ್ಲಿ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸ್ ಇಲಾಖೆಯ ಮೂಲಕ ಕ್ಲೋಸ್ ಆಗಿರ್ತಕ್ಕಂಥ ಕೇಸನ್ನು ಮತ್ತೆ ಮರು ಓಪನ್ ಮಾಡ್ತಕ್ಕಂಥ ಕೆಲಸಗಳು, ರಿಓಪನ್ ಮಾಡ್ತಕ್ಕಂಥ ಕೆಲಸಗಳು, ಅದರ ಜೊತೆಗೆ ಡ್ರಗ್ಸ್ ಮಾಫಿಯಾದಂಥದ್ದು ಮಂಗಳೂರಿನಂಥ ಸ್ಥಿತಿಯಲ್ಲಿ ಇವತ್ತು ಏನು ಲೀಲಾಜಾಲವಾಗಿ ನಡೀತಾ ಇರುವಂಥದ್ದು, ಈ ಎಲ್ಲ ಏನು ಸಾವಿರಾರು ಸಮಸ್ಯೆಗಳ ಮಧ್ಯೆ ಕಾಂಗ್ರೆಸ್ನ ವೈಫಲ್ಯಗಳನ್ನು ಯಾವ ರೀತಿ ನೀವು ಒಂದು ಪ್ರಬಲವಾಗಿ ಜಿಲ್ಲೆಯಲ್ಲಿ ವಿರೋಧಿಸ್ತೀರಿ ಅಂತ?
ಕಾಂಗ್ರೇಸ್ ಯಾವತ್ತೂ ಕೂಡ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಹಿಂದೂ ಪರ ಕಾರ್ಯಕರ್ತರ ಮೇಲೆ ಸವಾರಿ ಮಾಡುವಂಥದ್ದು, ಒಂದು ರೀತಿಯ ದ್ವೇಷದ ರಾಜಕಾರಣ ಮಾಡುವಂಥದ್ದು, ಇದೆಲ್ಲ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಗ್ಯಾರಂಟಿಯನ್ನು ಕೊಟ್ಟು ಒಂದು ಕ್ಷಣಕ್ಕೆ ಸರ್ಕಾರ ಬರುವ ರೀತಿಯಲ್ಲಿ ಅವರು ಜನರನ್ನು ಮರಳು ಮಾಡಿ ಅಧಿಕಾರವನ್ನು ಗಳಿಸಿಕೊಂಡಿದ್ದಾರೆ. ಇವತ್ತು ಜನರಿಗೆ ಅರ್ಥ ಆಗಿದೆ. ಎಲ್ಲ ಕಡೆ ಅವರು ಕೊಟ್ಟಂಥ ಭರವಸೆಯನ್ನು ಅವರು ಕೇವಲ ಭರವಸೆ ಮಾಧ್ಯಮದಲ್ಲಿ ಮತ್ತು ಮೀಡಿಯಾದಲ್ಲಿ ಬಿತ್ತರ ಮಾಡಲಿಕ್ಕೆ ಸೀಮಿತ ಆಗಿದೆ ಹೊರತು ಜನಸಾಮಾನ್ಯರಿಗೆ ತಿಂಗಳಿಗೆ ಕೊಡುವಂಥ ಯಾವುದೇ ಗ್ಯಾರಂಟಿಯನ್ನು ಪರಿಪೂರ್ಣವಾಗಿ ಜನರಿಗೆ ಮುಟ್ಟಿಸುವಲ್ಲಿ ವೈಫಲ್ಯ ಆಗಿದ್ದಾರೆ. ಜನರಿಗೇನೆ ಅರ್ಥ ಆಗಿದೆ. ಇವತ್ತು ನಾವು ಗ್ರಾಮಾಂತರ ಪ್ರದೇಶ ಅಥವಾ ನಗರ ಪ್ರದೇಶದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಜನರು ಎಲ್ಲ ಕಡೆ ಗ್ಯಾರಂಟಿ ಭರವಸೆಯನ್ನು ಈಡೇರಿಸೋದ್ರ ಬಗ್ಗೆ ಜನರು ಮಾತಾಡಿಕೊಳ್ತಾ ಇದ್ದಾರೆ. ಅವರಿಗೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ನಾವು ಸಾಕಷ್ಟು ಕಾಲಾವಕಾಶ BJP ಕೂಡ ಕೊಟ್ಟಿದೆ. BJP ಇವತ್ತು ಯಾವುದೇ ರೀತಿಯ ಅವರಿಗೆ ತೊಂದರೆ ಮಾಡಲಿಲ್ಲ, ಅವರಿಗೆ ಪೂರ್ಣ ಪ್ರಮಾಣದ ಸಹಕಾರ ಕೊಟ್ಟಿದೆ. ನೀವು ಕೊಟ್ಟ ಯಾವುದು ಭರವಸೆ ಉಂಟು ಅದನ್ನು ಅನುಷ್ಠಾನ ಮಾಡಿ ಅಂತ ನಾವು ಎಲ್ಲ ರೀತಿಯ ಸಹಕಾರ ರಾಜ್ಯ ಸರ್ಕಾರ, ರಾಜ್ಯ BJP ಘಟಕ ನಿಜವಾಗಿ ಕೊಟ್ಟಿದೆ. ಆದರೆ ಅವರ ಎಲ್ಲ ಸತ್ಯಗಳನ್ನು, ಈ ಭರವಸೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗದ ಕಾರಣ ಇವತ್ತು ರಾಮ ಭಕ್ತರ ಮೇಲೆ ಸವಾರಿ ಮಾಡುವಂಥದ್ದು, ಕರಸೇವಕರನ್ನು ಬಂಧನ ಮಾಡುವಂಥದ್ದು, ಈ ರೀತಿಯ ಒಂದು ರೀತಿಯ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿಯ ಶಾಸಕರಿಗೆ ಸುಮಾರು ಹತ್ತಿರ ಹತ್ತಿರ 2,000 3,000 ಕೋಟಿ ರೂಪಾಯಿ ಅನುದಾನ ಕೊಡುವುದರ ಮುಖಾಂತರ ನಗರ ಮತ್ತು ಗ್ರಾಮೀಣ ಪ್ರದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭರಪೂರ ಎಲ್ಲ ರೀತಿಯ ಸಹಕಾರವನ್ನು ಕರ್ನಾಟಕ ರಾಜ್ಯದ BJP ಸರ್ಕಾರ ಕೊಟ್ಟಿದೆ.
ಎಸ್, ಅಲ್ಲ, ಇವತ್ತು ಕಾಂಗ್ರೇಸ್ ಕೂಡ ಕೆಲಸವನ್ನು ಮಾಡ್ತಾ ಇದೆ ಅಲ್ಲ ಅಂತ.
ಬೇರೆ ಸರ್ಕಾರ ಇವತ್ತು ನೀವು ಶಾಸಕರ ಹತ್ರ ಕೇಳಿ, ಅವರಿಗೆ ಇವತ್ತಿನವರೆಗೆ ಅವರಿಗೆ 50 ಲಕ್ಷ ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿಯ ಉಸ್ತುವಾರಿ ಸಚಿವರಿದ್ದಾರೆ. ಅವರು ಕೇವಲ ರಾಜಕಾರಣದ ಮಾತು ಮಾತಾಡ್ತಾರೆ ಹೊರತು ಜನಸಾಮಾನ್ಯರ ಭಾವನೆಗಳಿಗೆ ಸ್ಪಂದನೆ ಮಾಡುವಂಥ ಯಾವುದೇ ಕೆಲಸ ಕಾರ್ಯವನ್ನು ಅವರು ಇವತ್ತಿನವರೆಗೆ ಮಾಡಲಿಲ್ಲ.
ಓಕೆ.
ಇಲ್ಲಿ ನಮ್ಮ ಸಭಾಪತಿಯಾಗಿರುವಂಥ UT Khader ಇದ್ದಾರೆ. ಅವರಾಗಲಿ ಅವರಿಗೆ ನಿಜವಾಗಿ UT Khader ಅವರಿಗೆ ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ಅವರು ಹೇಳಿದರೆ ಎಲ್ಲ ಮಂತ್ರಿಗಳು ಎಲ್ಲರೂ ಬೇಕಾದಷ್ಟು ಕೆಲಸ ಮಾಡ್ತಾರೆ.
ಓಕೆ.
ಯಾವುದೇ ರೀತಿಯ ಕೆಲಸವನ್ನು ಮಾಡಲಿಲ್ಲ ಅವರು. ಕೇವಲ ರಾಜ್ಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಹೊರತು ಜನಪರವಾದಂಥ ಯಾವುದೇ ಕೆಲಸ ಕಾರ್ಯಗಳು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ. ಈ ಜಿಲ್ಲೆಯನ್ನು ಸಂಪೂರ್ಣವಾಗಿ ಸರ್ವನಾಶ ಮಾಡುವತ್ತ ಇವರು ಕಾಂಗ್ರೆಸ್ನವರು ಮುಂದೆ ಹೋಗ್ತಾ ಇದ್ದಾರೆ ಹೊರತು ಕೇವಲ ಇವತ್ತು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಎಲ್ಲ ಬೀದಿ ಬೀದಿಯಲ್ಲಿ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಎಲ್ಲ ಹೇಳ್ಕೊಂಡು ತಿರುಗಿದ ಕಾಂಗ್ರೆಸ್ಸಿಗರು ಇವತ್ತು ಹತ್ತಿರ ಬರುವುದಿಲ್ಲ, ಜನರ ಹತ್ತಿರ ಬರುವುದಿಲ್ಲ. ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಈ ಒಂದು ವ್ಯಾಪ್ತಿಯಲ್ಲಿ ಆಗುವಂಥದ್ದನ್ನು ನಾವು ನೋಡ್ತಾ ಇಲ್ಲ. ಜನರು ಬೇಸತ್ತು ಹೋಗಿದ್ದಾರೆ. ಜನರು ಯಾವಾಗ ಈ ಸರ್ಕಾರ ಬಿದ್ದು ಹೋಗ್ತದೆ ಎನ್ನುವ ರೀತಿಯಲ್ಲಿ ಜನ ಶಾಪ ಹಿಡಿತಾ ಇದ್ದಾರೆ. ನಮ್ಮ ಇಡೀ ಜಿಲ್ಲಾಡಳಿತ ಸಂಪೂರ್ಣ ಸ್ತಬ್ಧ ಆಗಿದೆ. ಜಿಲ್ಲಾಡಳಿತದಿಂದ ಕ್ರಿಯಾಶೀಲವಾಗಿ ಕೆಲಸ ಮಾಡುವ ಯಾವುದೇ ಅಧಿಕಾರಿಯನ್ನು ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಕೇವಲ ವರ್ಗಾವಣೆಯ ದಂಧೆಯನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯ ಕೆಲಸ ಮಾಡೋದಿಲ್ಲ. ಈ ಸರ್ಕಾರ ಅಂದರೆ ವರ್ಗಾವಣೆ ಸರ್ಕಾರ ಆಗಿದೆ ಹೊರತು ಬೇರೆ ಯಾವುದೇ ರೀತಿಯ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಮಂಡಲಗಳಲ್ಲಿ, ಎಲ್ಲ ಗ್ರಾಮೀಣ ಪ್ರದೇಶದ ಎಲ್ಲ ಜನರನ್ನು ಎಬ್ಬಿಸಿ ಜನವಿರೋಧಿ ಸರ್ಕಾರದ ವಿರುದ್ಧ ನಾವು ಖಂಡಿತವಾಗಿ ಜನರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿತ ಮಾಡ್ತದೆ. ಮುಂದಿನ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಂಥ ಅನೇಕ ಯೋಜನೆ ಇದೆ. ವಿಶ್ವಕರ್ಮ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಸಾಕಷ್ಟು ನರೇಂದ್ರ ಮೋದಿ ಅವರು ಕೊಟ್ಟಂಥ ಯೋಜನೆಗಳ ಎದುರು ಇವರ ಗ್ಯಾರಂಟಿ ಎಲ್ಲ ಟುಸ್ಸಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಎಸ್, ಇದರ ಜೊತೆಗೆ ಇವತ್ತು ಎಲ್ಲ ಹಿಂದೂಗಳ ಭಾರಿ ದೊಡ್ಡ ಪ್ರತೀಕ್ಷೆ ಇದ್ದಂಥದ್ದು ಇದು ರಾಮ ಮಂದಿರ. ರಾಮ ಮಂದಿರ ಯಾರು ಮಾಡ್ತದೆ ಅಂತ ಕೇಳಿದರೆ BJP ಪ್ರತಿ ಬಾರಿ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ತಾ ಇತ್ತು, ನಾವು ರಾಮ ಮಂದಿರ ಮಾಡ್ತೇವೆ, ನಾವು ರಾಮ ಮಂದಿರ ಮಾಡ್ತೇವೆ ಅಂತ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ತಾ ಇತ್ತು. ಬಹುಶಃ ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ರಾಮ ಮಂದಿರಕ್ಕೆ ವೇಗ ಸಿಗ್ತಕ್ಕಂಥ ಕೆಲಸ ಆಯಿತು. ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಇದು BJPಗೆ ಎಷ್ಟು ವರದಾನ ಆಗ್ತದೆ, ಇದು ಎಷ್ಟು ಪ್ಲಸ್ ಆಗ್ತದೆ BJPಗೆ ಅಂತ?
ಇದರಲ್ಲಿ BJPಗೆ ಪ್ಲಸ್ ಆಗ್ತದೆ ಎನ್ನುವುದಕ್ಕಿಂತ ಇದು ನಮ್ಮ ಭಾವನಾತ್ಮಕ ಸಂಗತಿ. ಇದು ನಮ್ಮ ಭಾವನೆಗಳ ಮಂದಿರ, ಅದು ಇಡೀ ರಾಷ್ಟ್ರದ ಮಂದಿರ, ಅದು ಹಿಂದೂ ಪರವಾದ ಒಂದು ನಮ್ಮ ಹೋರಾಟದ ಮಂದಿರ ಅದು.
ಓಕೆ ಓಕೆ. BJP ಬದ್ಧತೆ ಅಂತ ಹೇಳ್ತೀರಿ ನೀವು?
ಅನೇಕ 500 ವರ್ಷಗಳ ಕಾಲ ಈ ದೇಶದಲ್ಲಿ ಒಂದು ಕಲಂಕ ಇತ್ತು. ಅದನ್ನು ಕಲಂಕವನ್ನು ನಿವಾರಣೆ ಮಾಡುವಂಥ ಒಂದು ಸುಸಂದರ್ಭ ಇದು. ಅದನ್ನು ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಎಲ್ಲಿ ಸಹ ನಾವು ಮಂದಿರ ನಿರ್ಮಾಣ ಮಾಡಲಿಕ್ಕೆ ತೊಂದರೆ ಮಾಡ್ತೇವೆ ಅಂತ ಎಲ್ಲಿ ಸಹ ಹೇಳಿಲ್ಲ. BJP ಹೇಳಿದ್ದು ನಾವು ಮಂದಿರ ನಿರ್ಮಾಣ ಮಾಡ್ತೇವೆ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿ ನಾವು ಇದು ಇವತ್ತಿನವರೆಗೆ ಬಂದವರು. ಕಾಂಗ್ರೆಸ್ ಯಾವತ್ತೂ ಕೂಡ ನಾವು ರಾಮ ಮಂದಿರ ಮಾಡ್ತೇವೆ ಅಂತ ಹೇಳಲೇ ಇಲ್ಲ. ಇವತ್ತು ರಾಮ ಮಂದಿರ ಈ ಒಂದು ಲೋಕಾರ್ಪಣೆ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಇರಿಸು ಮುರುಸು ಆಗ್ತಾ ಉಂಟು. ನಾವು ರಾಮ ಮಂದಿರವನ್ನು ವಿರೋಧ ಮಾಡಿದರೆ ಏನಾದರೂ ತೊಂದರೆ ಆಗ್ತದಾ, ಈ ಥರ ಒಂದು ಇರಿಸು ಮುರುಸಿನ ವಾತಾವರಣ ಕಾಂಗ್ರೆಸ್ಸಿನಲ್ಲಿ ಆಗ್ತಾ ಉಂಟು ಹೊರತು ಇದು ಭಾರತೀಯ ಜನತಾ ಪಾರ್ಟಿಯ ಒಂದು ಕೊಟ್ಟಂಥ ಭರವಸೆಯನ್ನು ಈಡೇರಿಸಿದಂಥ ಒಂದು ಸುಸಂದರ್ಭ. ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಅಧಿಕಾರ ಇರುವ ಕಾರಣಕ್ಕೋಸ್ಕರ, ನರೇಂದ್ರ ಮೋದಿ ಈ ದೇಶದಲ್ಲಿ ಆಡಳಿತ ಮಾಡುವಂಥ ಒಂದು ಸಮರ್ಥ ಪ್ರಧಾನಿ ಇರುವ ಕಾರಣಕ್ಕೋಸ್ಕರ ಇವತ್ತು ಇಂಥ ಒಂದು ಅದ್ಭುತ ಕೆಲಸ ಆಗ್ತಾ ಉಂಟು ಅಂತ ನಾವು ಜನಸಾಮಾನ್ಯರು ತಿಳ್ಕೊಂಡಿದ್ದಾರೆ. ರಾಮ ಮಂದಿರದ ಬಗ್ಗೆ ಅದು BJPಗೆ ಲಾಭ ಸಿಗ್ತದೆ ಅಂತ ಇವರು ಹೇಳ್ಕೊಂಡು ಬರ್ತಾ ಇದ್ದಾರೆ. 85, 86ನೇ ಇಸವಿಯಲ್ಲಿ ಆಗಿದ್ದರೆ ಕಾಂಗ್ರೆಸ್ನವರಿಗೇನೆ ಮಾಡ್ಬೋದಿತ್ತಲ್ಲ. 86ನೇ ಇಸವಿ ಆ ಸಂದರ್ಭದಲ್ಲಿ ನಾವೇ ರಾಮ ಮಂದಿರ ಮಾಡ್ತೀವಿ ಅಂತ ಅವರೇ ಹೇಳ್ಬೋದಿತ್ತಲ್ಲ, ಲಾಭ ಅವರಿಗೆ ತಗೊಳ್ಬೋದಿತ್ತಲ್ಲ. ಅದು ಮಾಡದೆ ವ್ಯಾಪಕವಾಗಿ ಕರಸೇವಕರ ಮೇಲೆ ದಾಳಿ ಮಾಡಿರುವಂಥದ್ದು, ಗುಂಡಿನ ದಾಳಿ ಮಾಡಿರುವಂಥದ್ದು, ಇಡೀ ದೇಶದಲ್ಲಿ ಕರಸೇವಕರ ಮೇಲೆ ದಾಳಿ ಮಾಡಿರುವಂಥದ್ದು, ಅವರ ಮೇಲೆ ಕೇಸ್ ಹಾಕಿರುವಂಥದ್ದು, ಸಾಕಷ್ಟು ಸಾವು ನೋವು ಆಗಿರುವಂಥದ್ದು ಎಲ್ಲ ಕಾಂಗ್ರೆಸ್ಸಿಗರಿಂದ ಆಗಿರುವಂಥದ್ದು.
ಓಕೆ,
ಇವತ್ತು ಮೊನ್ನೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಮ್ಮ ಒಬ್ಬರು ರಾಮ ಭಕ್ತರ ಮೇಲೆ 30 ವರ್ಷಗಳ ಹಿಂದಿನ ಕೇಸನ್ನು ಕೆದಕಿ ಅವರನ್ನು ಮತ್ತೆ ಬಂಧನ ಮಾಡ್ತಾರಂತ ತಿಳ್ಕೊಂಡ್ರೆ ಕಾಂಗ್ರೆಸ್ಸಿನ ಪರಿಸ್ಥಿತಿ ಯಾವ ಹಂತಕ್ಕೆ ಮುಟ್ಟಿದೆ. ಕೇವಲ ಅಲ್ಪಸಂಖ್ಯಾತರನ್ನು ತುಷ್ಟೀಕರಣ ಮಾಡುವುದರಲ್ಲಿ ಮಾತ್ರ ಅವರು ನಿರತರಾಗಿದ್ದಾರೆ ಹೊರತು ಈ ದೇಶದ ಹಿಂದೂಗಳ ಭಾವನೆಗೆ ಗೌರವ ಕೊಡ್ತಿಲ್ಲ ಅಂತ ನಮ್ಮ ಮನಸ್ಸಿಗೆ ಅನಿಸಿದೆ. ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಇದರಲ್ಲಿ ಒಂದು ಲಾಭ ತಗೊಳ್ಳೋದಕ್ಕಿಂತ ಈ ಸ್ವಾಭಿಮಾನದ ನಮ್ಮ ರಾಮ ಮಂದಿರವನ್ನು ನಿರ್ಮಾಣದ ಆ ಒಂದು ಕೆಲಸ ಕಾರ್ಯಕ್ಕೆ ಸಂಪೂರ್ಣವಾಗಿ BJP ಸಹಕಾರ ಮಾಡಿದೆ. ಸ್ವಾಭಾವಿಕವಾಗಿ ಅದು ಇಡೀ ದೇಶಕ್ಕೆ ಒಳ್ಳೆಯದಾಗಿದೆ.
ಎಸ್, ಇವತ್ತು ಸಾಕಷ್ಟು ಮಂಗಳೂರಿನಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಜಿಲ್ಲಾಧ್ಯಕ್ಷ ಯಾರಾಗಬೇಕು ಅಂದಾಗ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಪೈಪೋಟಿಗಳಿತ್ತು. ನಮಗೆ ತಿಳಿದಾಗೆ ಒಂದು 14-15 ಜನರ ಹೆಸರು ಇಲ್ಲಿಂದ ಮೇಲೆ ಕಳಿಸುವಂಥ, ಮೇಲಸ್ತರಕ್ಕೆ ಕಳಿಸುವಂಥ ಕೆಲಸಗಳಾಯಿತು. ಈ 14 ಜನರಲ್ಲೂ ಕೂಡ ಸತೀಶ್ ಕುಂಪಲ ಅವರನ್ನು ಇವತ್ತು ಜಿಲ್ಲಾಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರು ನೇಮಕ ಮಾಡಿದ್ದಾರೆ. ಸತೀಶ್ ಕುಂಪಲ ಅವರಲ್ಲಿ ಏನನ್ನು ನೋಡಿ ಇವತ್ತು ಆಯ್ಕೆ ಮಾಡಿದ್ದಾರೆ ಸತೀಶ್ ಕುಂಪಲರನ್ನು?
14 ಜನರು ಕೂಡ ಅಧ್ಯಕ್ಷ ಯಾರದ್ದೆಲ್ಲ ಹೆಸರು ಹೋಗಿದೆ, 14 ಜನ ಕೂಡ ಸಮರ್ಥರೇ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರ ಅಧ್ಯಕ್ಷರಾಗಲಿಕ್ಕೆ ಅರ್ಹತೆ ಇದ್ದವರೇ.
ಓಕೆ,
ಇನ್ನೂ ಸಹ ಸಾಕಷ್ಟು ಮಂದಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗುವುದಕ್ಕೆ ಏನು ತೊಂದರೆ ಇಲ್ಲ. ಯಾರಾದರೂ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತ ಈ ಜಿಲ್ಲೆಯಲ್ಲಿ ಅಧ್ಯಕ್ಷ ಆಗೋದು. ಇವತ್ತು ಎಲ್ಲ ಸಂಗತಿಗಳನ್ನು ತಿಳ್ಕೊಂಡು ರಾಜ್ಯದಲ್ಲಿ ನನ್ನನ್ನು ಅಧ್ಯಕ್ಷ ಅಂತ ನನ್ನನ್ನು ಘೋಷಣೆ ಮಾಡಿದ್ದಾರೆ. ಇನ್ನಿರುವಂಥದ್ದು ಎಲ್ಲರನ್ನೂ ಒಟ್ಟಾಗಿ ಜೊತೆಯಾಗಿ ತಗೊಂಡು ಹೋಗುವಂಥದ್ದು ನನ್ನ ಅನುಭವ ಮತ್ತು ಅದೇ ಮಾಡಬೇಕು ಹೊರತು ಬೇರೆ ಏನು ಮಾಡಲಿಕ್ಕಿಲ್ಲ.
ಎಸ್, ಎಲ್ಲರನ್ನ ಜೊತೆಗೆ ತಗೊಂಡು ಹೋಗೋ ಕೆಲಸ ಮಾಡ್ತೀರಿ ನೀವು. ಓಕೆ ಓಕೆ, ಸತೀಶ್ ಕುಂಪಲ ಅವರಿಗೆ ತಾವು ನಾಯಕನಾಗಿ ಬೆಳೆಯೋದು ಮುಖ್ಯವೋ ಅಥವಾ ಪಾರ್ಟಿ ನಾಯಕನಾಗಿ ಬೆಳೆಯೋದು ಮುಖ್ಯವೋ ಈ ಸಂದರ್ಭದಲ್ಲಿ ಅಂತ?
ನನಗೆ ಕೊಟ್ಟಿರೋದು ಜವಾಬ್ದಾರಿ ಕೊಟ್ಟಿರೋದು ನಾನು ನಾಯಕನಾಗಿ ಬೆಳೀಲಿಕ್ಕಲ್ಲ, ಪಾರ್ಟಿಯನ್ನು ಬೆಳೆಸಲಿಕ್ಕೆ ಕೊಟ್ಟಿರುವಂಥದ್ದು. ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ ನನಗೆ ನನ್ನ ಮನಸ್ಸಲ್ಲಿ ಗಟ್ಟಿ ಇದೆ. ನಾನು ಇವತ್ತು ಯಾವ ದಿನ ನನ್ನನ್ನು ಘೋಷಣೆ ಮಾಡಿದ್ದಾರೆ ಅದರ ಮರುದಿವಸ 6 ಗಂಟೆಗೆ ಪ್ರಾರಂಭ ಮಾಡಿದ್ದೇನೆ. ಬೂತ್ ಅಧ್ಯಕ್ಷರಿಂದ ಹಿಡಿದು ಇಲ್ಲಿ ಯಾರೆಲ್ಲ ಹಿರಿಯರಿದ್ದಾರೆ ಅವರ ಮನೆ ಮನೆಗೆ ಹೋಗಿ ಅವರನ್ನು ಸಂಪರ್ಕ ಮಾಡಿ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸ ಇವತ್ತಿನಿಂದ ಮೊನ್ನೆಯಿಂದಲೇ ನಾನು ಪ್ರಾರಂಭ ಮಾಡಿದ್ದೇನೆ. ನನ್ನ ಮನಸ್ಸಲ್ಲಿರೋದು ಯಾರು BJPಗೋಸ್ಕರ ನೂರಾರು ಸುಮಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದಿದ್ದಾರೆ, ಅವನ ಭಾವನೆಗಳನ್ನು ತಿಳ್ಕೊಳ್ಳುವಷ್ಟು ನಾನು ಸಮರ್ಥನಿದ್ದೇನೆ ಮತ್ತು ಎಲ್ಲರ ಭಾವನೆಗೆ ಪೂರಕವಾಗಿ ಕೆಲಸ ಮಾಡ್ತೇನೆ. ಹಿಂದೆ ಯಾರೆಲ್ಲ ಈ ಜಿಲ್ಲೆಯ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅವರ ಎಲ್ಲರ ಅನುಭವವನ್ನು ತಗೊಂಡು, ಎಲ್ಲ ಹಿರಿಯರ ಅನುಭವಗಳನ್ನು ತಗೊಂಡು ಯಾರು ಕೆಲಸ ಮಾಡಲು ಸಮರ್ಥರಿದ್ದಾರೆ ಅವರಿಗೆ ಅವಕಾಶವನ್ನು ಕೊಡುವುದರ ಮುಖಾಂತರ ಈ ಜಿಲ್ಲೆಯಲ್ಲಿ ಎಲ್ರಿಗೂ ಅವಕಾಶ ಕೊಡಲಿಕ್ಕೆ, ಹುದ್ದೆ ಕೊಡಲಿಕ್ಕೆ ಆಗುವುದಿಲ್ಲ. ಆದರೆ ಈ ಜಿಲ್ಲೆಯಲ್ಲಿ ಎಲ್ಲರ ಭಾವನೆಗಳನ್ನು ತಿಳ್ಕೊಳ್ಳೋದಕ್ಕೆ ಏನು ಸಮಸ್ಯೆ ಇಲ್ಲ. ಎಲ್ರಿಗೂ ಅರ್ಥ ಆಗುವ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಎಸ್, ಸತೀಶ್ ಕುಂಪಲ ಅವರು ಇಷ್ಟು ಹೊತ್ತುಗಳ ಕಾಲ ನಮಗೆ ಸಮಯ ಕೊಟ್ಟದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. All the best.
Thank you, thank you,
ಇನ್ನು ನಿಮ್ಮ ಕಾಲಘಟ್ಟದಲ್ಲಿ ಬಿಜೆಪಿ ಇನ್ನಷ್ಟು ಬೆಳೀರಿ, ಒಳ್ಳೆ ಸ್ಥಾನಕ್ಕೆ ಹೋಗಲಿ.
thank you, thank you.
S, ಇದಿಷ್ಟು ಸತೀಶ್ ಕುಂಪಲ ಅವರ ಮಾತುಗಳು. ಸತೀಶ್ ಕುಂಪಲ ಅವರು ಇಷ್ಟು ಸಂಗತಿಗಳನ್ನು ತಾವು ಜಿಲ್ಲಾಧ್ಯಕ್ಷರಾದಲ್ಲಿಂದ ತಾನು ಏನೇನು ಮಾಡಿದೆ, ಇವಾಗ ಏನು ಕೆಲಸಗಳನ್ನು ಮಾಡ್ತೇನೆ, ನನ್ನ ಮಿಷನ್ ಏನು, ಮುಂದಿನ ನನ್ನ ಗುರಿ ಏನು ಎನ್ನುವುದನ್ನು ಸ್ಪಷ್ಟಪಡಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.